ಗಾಳಿಯು ನಿನ್ನದೇ, ಆರದಿರ್ಲಿ ಬೆಳಕು, ಆರದಿರ್ಲಿ ಬೆಳಕು, ಹಡಗು ನಿನ್ನದೇ, ಕಡಲು. ವಿದ್ಯಾ ವಾಚಸ್ಪತಿಗಳು, ಪಂಡಿತರತ್ರು ಸ ಶ್ರೀ ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರ ಪುರಾಣವನ್ನು ಹೇಳುವಂತರಾಗಬೇಕು ಅಂತ ಕೆಲವೊಂದು ಮಾಡಿ ಕಲಿಬೇಕು. ಒಮ್ಮೆ ಏನಾಗಿತ್ತು ಅಂತಂದ್ರೆ, ಒಬ್ಬ ದೊಡ್ಡ ಶ್ರೀಮಂತ ಮಹಾರಾಜ ಇದ್ದ. ಇಷ್ಟು ದೊಡ್ಡ ಶ್ರೀಮಂತ ಮಹಾರಾಜ ಇದ್ದ ಅಂತಂದ್ರೆ ಅವನ ಹತ್ರ ನೂರಾರು ಕೆಜಿ ಬಂಗಾರ ಇತ್ತು. ಅವನ ಖಜಾನೆ ತುಂಬಾ ಮುತ್ತು ರತ್ನಗಳಿದ್ದು, ವಜ್ರ ವೈಡೂರ್ಯಗಳಿದ್ದು. ಟೋಟಲಿ ಅವನಿಗೆ ಏನೂ ಕಮ್ಮಿ ಇರಲಿಲ್ಲ ಮಹಾರಾಜನಿಗೆ. ಒಂದ್ ದಿವಸ ವಿಹಾರಕ್ಕೆ ಹೊರಟಿದ್ದವ, ಸಂಚಾರ ಮಾಡ್ಕೊಂಡು ಹೊರಟಿದ್ದ. ಸಂಚಾರ ಮಾಡ್ಕೊಂಡು ಹೊರಟಿರುವ ಸಂದರ್ಭದೊಳಗ ದಾರಿಯೊಳಗೆ ಏನ್ ನೋಡ್ತಾನ ಅಂತಂದ್ರೆ, ಒಂದು ಹಳ್ಳ ಬಂದಿರ್ತದ. ಆ ಹಳ್ಳದ ಹತ್ರ ಒಂದ್ ದನ ಕಾಯುವಂತ ಹುಡುಗರು, ಒಂದ್ ಏಳೆಂಟು ಹುಡುಗರು ತಾಯಿ ಕೊಟ್ಟಂತಹ ಬುತ್ತಿಯನ್ನ ಬಿಚ್ಕೊಂಡು ಕೈಯೊಳಗೆ ಎರಡು ರೊಟ್ಟಿನ ಇಟ್ಕೊಂಡು ಚಟ್ನಿ ಹಚ್ಕೊಂಡು ನಿಂತು ಊಟ ಮಾಡ್ತಿರೋದು ನೋಡ್ದ. ಅವನಿಗೆ ಬಹಳ ಆಶ್ಚರ್ಯ ಇತ್ತು. ಯಾಕೆ ಆಶ್ಚರ್ಯ ಇತ್ತು ಅಂತಂದ್ರೆ, ಅವ ಯಾವತ್ತೂ ಕೂಡ ಬಂಗಾರದ ತಾಟಿನೊಳಗೆ ಊಟ ಮಾಡ್ತಾ ಇದ್ದ, ಬಂಗಾರದ ತಾಟಿನೊಳಗೆ ಊಟ ಮಾಡ್ತಾ ಇದ್ದ. ಅವ ಏನು ತಿಳ್ಕೊಂಡಿದ್ದ ಅಂತಂದ್ರೆ, ಬಂಗಾರದ ತಾಟಿನೊಳಗೆ ಊಟ ಮಾಡಿದ್ರೆ ಮಾತ್ರ ಊಟ ಮಾಡ್ದಂಗಂತ ತಿಳ್ಕೊಂಡಿದ್ದವ. ಇದು ನೋಡಿ ಆಶ್ಚರ್ಯ ಆಯ್ತು ಅವನಿಗೆ, ಬಹಳ ಆಶ್ಚರ್ಯ ಆಯ್ತು. ಇವ್ರು ನೀರ್ ಹ್ಯಾಂಗ ಕುಡಿತಾರ ಅಂತ ವಿಚಾರ ಮಾಡ್ದ. ಆ ಹುಡುಗರು ಊಟ ಮಾಡಿದ ತಕ್ಷಣ ಕೈ ತೊಳ್ಕೊಂಡ್ರು. ಕೈ ತೊಳ್ಕೊಂಡ ನಂತರ ಬಗ್ಷೆಯಿಂದ ನೀರು ಕುಡಿದ್ರು. ಅವ ಯಾವತ್ತೂ ಕೂಡ ಬಂಗಾರದ ಲೋಟದೊಳಗೆ ನೀರು ಕುಡಿತಾ ಇದ್ದ. ಅವ ಅಂದ, ಈ ರೀತಿ ಕೂಡ ನೀರು ಕುಡಿಬಹುದಲ್ಲ ಅಂತಂದವ. ಮುಂದ ಒಂದು ನೂರು ಹೆಜ್ಜೆ ಇಟ್ಟಿದ್ದ. ಒಬ್ಬ ಹುಡು ಅವ ಅಲ್ಲಿರುವಂತ ಹುಡುಗ ಆರಾಮ್ ಹೋಗಿ ಆರಾಮ್ ಮಲ್ಕೊಂಡಿದ್ದ. ಏನು ಹಾಸಿಗೆ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ನೆಲದ ಮೇಲೆ ಮಣ್ಣಿನ ಮೇಲೆ ಆರಾಮ್ ಮಲ್ಕೊಂಡಿದ್ದ, ನಿದ್ದೆ ಹತ್ತಿತ್ತು. ಅವ ಏನ್ ತಿಳ್ಕೊಂಡಿದ್ದ, ಬಂಗಾರದ ಪಲಂಗ್ ಮೇಲೆ ಮುತ್ತು ರತ್ನಗಳ ಗಾದಿ ಮೇಲೆ ಮಲ್ಕೊಂಡ್ರೆ ಮಾತ್ರ ಮಲ್ಕೊಂಡಂಗ ಅಂತ ತಿಳ್ಕೊಂಡಿದ್ದ ಮಹಾರಾಜ. ಇದೆಲ್ಲ ನೋಡ್ದ, ಬದಲಾವಣೆ ಆದ, ಬದಲಾವಣೆ ಆದ. ತನ್ನ ದಾರಿ ಬಿಟ್ಟ, ಇವ್ರ ದಾರ್ಯಾಗ ಹೋದ. ಮುಂದೆ ಅವ ಯಾರಾದ್ರು ಅಂತಂದ್ರೆ ಅವರೇ ನಿಜಗುಣ ಶಿವಯೋಗಿಗಳ ಮಹಾರಾಜ್ ಹೋಗಿ ನಿಜಗುಣ ಶಿವಯೋಗಿಗಳಾದ್ರು, ನಿಜಗುಣ ಶಿವಯೋಗಿಗಳಾದ್ರು. ಅವ್ರ ಎಂತದ ಬರ್ದಾರ ಅಂತಂದ್ರೆ, ಶ್ರೀ ಗುರು ವಚನೋಪದೇಶವ ನಾಲಿಸಿ ದಾಗಳಹುದು ನರರಿಗೆ ಮುಕುತಿ ಅಂತ ಹೇಳ್ದಾರ. ಸಿದ್ಧಾರೂಢರು ಯಾರ ತತ್ವಗಳನ್ನ ಹೇಳ್ತಾ ಇದ್ರು ಅಂತಂದ್ರೆ ನಿಜಗುಣ ಶಿವಗಳು ತತ್ವಗಳು ಹೇಳ್ತಾ ಇದ್ರು, ಶಾಸ್ತ್ರವನ್ನು ಹೇಳ್ತಾ ಇದ್ರು ಸಿದ್ಧಾರೂಢರು. ಸಿದ್ಧಾರೂಢರು ಬರೇ ನಿಜಗುಣ ಶಿವಗಳ ಶಾಸ್ತ್ರವನ್ನು ಹೇಳ್ತಾ ಇದ್ರು. ಅಂತ ದೊಡ್ಡ ಮಹಾತ್ಮರಾದ್ರು. ಒಬ್ಬ ರಾಜ ಹೋಗಿ ಅಂತ ದೊಡ್ಡ ಮಹಾತ್ಮ ಆದ. ನಾವು ಎಷ್ಟು ಸರಿ ನೋಡಿಲ್ಲ, ಎಷ್ಟು ಸರಿ ನಾವು ನೋಡಿಲ್ಲ ನೀರು ಕುಡಿಯೋದು, ಕೈಯೊಳಗೆ ನೀರು ಕುಡಿಯೋದು ಎಷ್ಟು ಸರಿ ನೋಡಿಲ್ಲ, ಎಷ್ಟು ಸರಿ ನಾವು ನೋಡಿಲ್ಲ ಕೈಯೊಳಗೆ ಊಟ ಮಾಡುತ್ತಿರುವುದು. ನಾವು ಬದಲಾವಣೆ ಆಗಿದವ, ಮೊದಲ ಮನುಷ್ಯ ಬದಲಾವಣೆ ಆಗಬೇಕು. ನೆನ್ಪಿಟ್ಕೊಳ್ರಿ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟ ತನ ಬೇಡ, ಮುಂದೆ ಕಟ್ಟಿಟ್ಟಿದ್ದು ಬುತ್ತಿ ಸರ್ವಜ್ಞ ಮಾತನ್ನ ಹೇಳ್ಯಾರ. ಇಂಥ ಕಾರ್ಯಕ್ರಮಗಳು ನೀವೆಲ್ಲಾ ದಾನವನ್ನು ಮಾಡಬೇಕು. ಯಾಕ ದಾನವನ್ನು ಮಾಡ್ಬೇಕು ಅಂತಂದ್ರೆ, ಇಷ್ಟೆಲ್ಲಾ ನಮ್ಮ ದೇಶವನ್ನು ಆಳಿರುವಂತ ರಾಜರಾಳ್ಯಾರ, ಮಹಾರಾಜರಾಳ್ಯಾರ. ಎಷ್ಟೋ ಲಕ್ಷಾಂತರ ರೂಪಾಯಿ ಅವ್ರ ಹತ್ರ ದುಡ್ಡಿತ್ತು, ಬಂಗಾರ ಇತ್ತು, ಸಂಪತ್ತಿತ್ತು, ಎಲ್ಲಾ ಐಶ್ವರ್ಯ ಇತ್ತು. ಹೋಗೋ ಟೈಮ್ನೊಳಗೆ ಏನು ಒಯ್ದಾರನು? ಏನು ಒಯ್ದಿಲ್ಲ. ಖಾಲಿ ಹಾತ್ ಸೆ ಆಯೆ, ಖಾಲಿ ಹಾತ್ ಸೆ ಜಾಯೆ. ಬರುವಾಗಲೂ ಬತ್ತಲೆ, ಹೋಗುವಾಗಲೂ ಬತ್ತಲೆ. ಇದು ನಡೆಯುವುದ ಕತ್ತಲೆ. ಈ ಕತ್ತಲೆ ನಿವಾರಣೆ ಮಾಡಿಸುವಾಗಿ ಇಂಥ ಪುರಾಣ ಸಮಾನಗಳು ಬಹಳ ಅವಶ್ಯವಾದಗಳವ. ಕಡೆ ಒಂದ್ ಕಡೆ ಹೇಳ್ತಾರೆ, ಕಡೆಗೀಲಿಲ್ಲದ ಬಂಡೆ ಹೊಡೆಗೆಡುವುದೇ ಮಾಂಬುದೇ, ಕಡೆಗೀಲು ಬಂಡಿಗಾಧಾರ, ಕಡುದರ್ಪವ ನೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡಣವೇ ಕಡಗೀಲು ಕಾಣ ರಾಮನಾಥ್ ಅಂತ ಬರೆದ್ರು. ಕಡಗೀಲಿಲ್ಲದ ಬಂಡೆ ಹೊಡೆಗೆಡುವುದೇ ಮಾಮುದೆ, ಕಡಗೀಲು ಬಂಡಿಗಾಧಾರ, ಕಡುದರ್ಪವ ನೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡಣವೇ ಕಡಗೀಲು ಕಾಣ ರಾಮನಾಥ್ ಅಂತ ಹೇಳ್ಯಾರ. ಇದು ಒಂದು ಶರೀರ ಕೂಡ ಒಂದು ಬಂಡಿ ಇದ್ದಂಗದ. ಈ ಬಂಡಿಗೆ ಏನ್ ಚಾವಿ ಬೇಕಪ್ಪ ಅಂತಂದ್ರ, ಹ್ಯಾಂಗ ಇದು ಹ್ಯಾಂಗ ಎತ್ತಿನ ಗಾಡಿ ಹ್ಯಾಂಗ ಮಗ್ಳು ಚಾವಿ ಇರ್ತಾವಲ್ಲ, ಹಂಗ ಈ ಶರೀರ ಅದು ಚಾವಿ ಇದ್ರೆ ಅದು ಹೋಗ್ತದ. ಹಂಗ ಈ ಶರೀರಕ್ಕೂ ಕೂಡ ಒಂದು ಚಾವಿ ಬೇಕತ್ತ. ಯಾವ ಚಾವಿ ಬೇಕಂತಂದ್ರ ಪುರಾಣ ಎಂಬ ಚಾವಿ ಇದ್ರ ಅದು ಸೀದಾ ಹೋಗ್ತದ ಮಾತನ್ನ ಶರಣರು ಅನೇಕ ತಮ್ಮ ವಚನದೊಳಗ, ತಮ್ಮ ಆ ಒಂದು ವಿಚಾರದೊಳಗ, ಅನೇಕ ವಿಚಾರದೊಳಗ ಅವ್ರು ಹೇಳಿದ್ದಾರೆ. ಆ ವಿಚಾರ ಇಟ್ಟುಕೊಂಡು ನಾವು ಜೀವನವನ್ನ ಸಾಗಿಸ್ಬೇಕಾಗತ್ತೆ. ನಿಜವಾಗಿ ಕೂಡ ನಮ್ಮೆಲ್ಲ ಕಮಿಟಿಯವರು ಕೂಡ್ಕೊಂಡು ಇಂಥ ಒಂದು ಪುರಾಣ ಸಮಾರಂಭವನ್ನ ನೀವು ಇಪ್ಪತ್ತೊಂದು ದಿವಸ ಪರ್ಯಂತರವಾಗಿ ನಮ್ಮೂರೊಳಗ ಹಚ್ಚಿದ ನಮ್ಮ ಬಹಳ ಖುಷಿಯಾಗಿದೆ. ಇದೇ ರೀತಿಯೊಳಗ ಊರ ಊರು ಉದ್ಧಾರ ಆಗ್ಬೇಕಾದ್ರೆ ಆಗ್ಬೇಕಾದ್ರೆ ನಮ್ಮ ಸಂಸ್ಕ ನಮಗೆ ಸಂಸ್ಕಾರ ಬರ್ಬೇಕಾದ್ರ, ನಮ್ಮಲ್ಲಿ ಸಂಸ್ಕೃತಿ ಬರ್ಬೇಕಾದ್ರ, ನಾವು ಒಳ್ಳೆಯವ್ರಾಗ್ಬೇಕಾದ್ರ, ನಾವು ಒಳ್ಳೆ ನಮ್ಮಲ್ಲಿ ಭಾವನೆ ಬರ್ಬೇಕಾದ್ರ ಇಂಥ ಪುರಾಣ ಸಮಾರಂಭದೊಳಗೆ ನಾವು ಪಾಲ್ಗೊಳ್ಳೇಬೇಕಾಗ್ತದ. ಎಲ್ರೇ ಕುತ್ಕೊಂಡು ಹೋಗಿ ಯಾರ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ. ಎಲ್ರ ಕುತ್ಕೊಂಡು ನಾವ್ ಏನ್ ಮಾಡ್ತೀವಿ, ನಮ್ ಕೆಲ್ಸ ಏನ್ ದಿನನಿತ್ಯದೊಳಗೆ ಏನ್ ಮಾಡ್ತೀವಿ, ಸಾಯಂಕಾಲ ಐತಂದ್ರ ಕಲಾಸ್ ಕಟ್ಟಿ ಮೇಲೆ ಕುತ್ಕೊಂಡು ಮತ್ತವ್ರದ್ದು ಮಾತಾಡ್ತಲ್ಲ, ಬರೇ ಮತ್ತವ್ರದ್ದು ಹೇಳ್ತಾರಲ್ಲ, ಮಾಡ್ದವ್ರ ಪಾಪ ಇಷ್ಟು ಗೊತ್ತಿದ್ರು ಅವ್ರ ಬಗ್ಗೆ ಮಾತಾಡ್ತೀರಿ ನೀವು. ಅದ್ರ ಸಲುವಾಗಿ ನಾವು ಏನು ತೀರ್ಮಾನ, ಪುರಾಣ ಹಚ್ಚಾರ ಏನ್ ತೀರ್ಮಾನ ಮಾಡಕಂದ್ರೆ ಇನ್ನೂ ಅವ್ರ ಬಗ್ಗೆ ಮಾತನಾಡಬಾರ್ದು. ಇದೇ ಪುರಾಣ ಪುರಾಣ ಶಾಸ್ತ್ರ ಅದ್ರ ಅರ್ಥ ಏನಂತಂದ್ರೆ, ಇದ್ರ ಅರ್ಥ ಇನ್ನೊವ್ರ ಬಗ್ಗೆ ಮಾತಾಡಬಾರ್ದು, ಇನ್ನೊಬ್ರ ಬಗ್ಗೆ ನೋವನ್ನು ಕೊಡಬಾರ್ದು, ಇನ್ನೊಬ್ರ ಮನುಷ್ಯಗೆ ನೋವು ಯಾರು ಮಾಡ್ತಾರ ಅವ್ರ ಮನುಷ್ಯ ಅನ್ನಂಗಿಲ್ಲ ಅಂತ ಶಾಸ್ತ್ರ ಹೇಳ್ತದೆ. ಶಾಸ್ತ್ರ ಹೇಳ್ತವ ಇನ್ನೊಬ್ರ ಮನುಷ್ಯಗೆ ನೋವು ಮಾಡಬಾರ್ದು ಅಂತ ಹೇಳ್ತದ. ಅದ್ರ ಸಲುವಾಗಿ ಎಷ್ಟು ಸಾಧ್ಯಷ್ಟು ಇನ್ನೊಬ್ರ ಮನುಷ್ಯಗೆ ನೋವು ಮಾಡಬೇಡ್ರಿ. ಮಂದಿರ ತೋಡು ಆದ್ರೆ ಕಿಸಿಕ ಮನ್ ಮತ್ತೋಡು ಅಂತ ಹೇಳ್ತಾರೆ. ಅದ್ರ ಸಲುವಾಗಿ ಏನೇ ಇದ್ರೂ ಕೂಡ ಮನ್ ಇನ್ನೊಬ್ಬರ ಮನುಷ್ಯಗೆ ನೋವು ಮಾಡುವಂತ ಕೆಲಸಗಳನ್ನ ಪ್ರತಿಯೊಬ್ಬರು ಕೂಡ ಮಾಡಬಾರ್ದು. ಹೇಳುವುದೇ ಪುರಾಣ, ಹೇಳುವುದೇ ಪುರಾಣ ಅಂತ ಹೇಳಿ.